ಈ ಮೂರು ಸಾಮಾನುಗಳನ್ನು ಮನೆಗೆ ತಂದರೆ ಮನೆಯಲ್ಲಿ ಬಡತನ ಬರುತ್ತೆ. 1. ಹಾಳಾದ ಬೀಗ. ಹಾಳಾದ ಬೀಗವನ್ನು ಮನೆಗೆ ತೆಗೆದುಕೊಂಡು ಬಂದರೆ ಮನೆಗೆ ಬಡತನ ಬರುತ್ತೆ ಎಂದು ಹೇಳಲಾಗಿದೆ. 2. ಹಾಳಾದ ಗಡಿಯಾರ. ಗಡಿಯಾರ ಹಾಳಾಗಿರೋದು ಮನೆಗೆ ತೆಗೆದುಕೊಂಡು ಬರಬಾರದು. ಜೊತೆಗೆ ಗಡಿಯಾರ ಮನೆಯಲ್ಲಿ ನಿಂತು ಹೋಗಿದ್ದರೆ ಅದನ್ನು ಹಾಗೆ ಬಿಡಬಾರದು. ಹಾಗೆ ಮಾಡಿದರೆ ಮನೆಗೆ ದುರ್ಭಾಗ್ಯ ಬರುತ್ತದೆ. 3. ಹಾಳಾದ ಸೈಕಲ್ ಮತ್ತು ಬೈಕ್ ಇತ್ಯಾದಿಗಳು. ಹಾಳಾದ ಈ ರೀತಿ ಸಾಮಾನುಗಳನ್ನು ಮನೆಯಲ್ಲಿ ಸರಿ ಮಾಡದೆ ಹಾಗೆ ಇಟ್ಟರೆ ಅದು ಹಾಳಾದ ರೀತಿ ನಮ್ಮ ಜೀವನ ಕೂಡ ಹಾಳಾಗುತ್ತದೆ, ಮನೆಗೆ ಒಳ್ಳೆಯದಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಖಂಡಿತ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮಿಷ್ಟ ನನಗೆ ತಿಳಿಸಿ. ಜೊತೆಗೆ ಚಾನಲ್ಗೆ ಹೊಸದಾಗಿ ಭೇಟಿ ಕೊಡುತ್ತಿದ್ದರೆ ಈ ಚಾನಲ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದುವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು.